Welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈಗ ನಾನು ಬನ್ನಿ ಫ್ರೆಂಡ್ಸ್, ಈಗ ನಾನು ಆಕರಿಕೆ ಸೊಪ್ಪು ಅಂತ ನೋಡಿ ಈ ಥರ ಇದೆ ಸೊಪ್ಪು, ಈ ಥರ ಇರುತ್ತೆ. ಇದು ಎಲ್ಲ ಹೊಲಗಳಲ್ಲೆಲ್ಲ ಸಿಗುತ್ತೆ. ನಮ್ಮ ಕಡೆ ಎಲ್ಲ ತುಂಬಾ ಸಿಗುತ್ತೆ ಸೊಪ್ಪು, ಆಕರಿಕೆ ಸೊಪ್ಪು ಅಂತ ಈ ಥರ ಇರುತ್ತೆ, ಮೂಲಂಗಿ ಸೊಪ್ಪು ಥರ ಇರುತ್ತೆ ಇದು. ತುಂಬ ಒಳ್ಳೆಯದು ಕಾಲು ನೋವಿಗೆ, ಹಾಗೆ ಶುಗರ್ BP ಇರೋರಿಗೆಲ್ಲ ತುಂಬಾ ಒಳ್ಳೆಯದಿದು, ಹೆಲ್ದಿ ಫುಡ್ಡು ಇದು, ತುಂಬ ಒಳ್ಳೆಯದಂತ ಮಾಡ್ತಾಯಿದ್ದೀನಿ. ಈಗ ನಾನು ಹರ್ಷಿತಾ ಇಬ್ಬರಲ್ವ, ಅದಕ್ಕೆ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀವಿ. ಇದು ನಿಮಗೆ ನೋಡ್ಸೋಕೆ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ ಈ ಸೊಪ್ಪು. ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆಗಲೇ ಒಂದು ಗಂಟೆ ಮುಂಚೆನೇ ವಾಶ್ ಮಾಡಿಬಿಟ್ಟು ನೋಡಿ ಎಲ್ಲ ನೀರೇನೂ ಇಲ್ಲ, ಈ ಥರ ಎಲ್ಲ ಪುಡಿ ಪುಡಿಯಾಗಿದೆ. ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇದರಲ್ಲಿ ನೀರು ಏನೂ ಇರಬಾರ್ದು. ವಾಶ್ ಮಾಡಬೇಕಾದ್ರೆ ನೀಟಾಗಿ ಈ ಥರ ಪುಡಿ ಪುಡಿಯಾಗಿ ಇರಬೇಕು, ಹಾಗಿದ್ರೆ ಚೆನ್ನಾಗಿರುತ್ತೆ ಪಲ್ಯ. ಈಗ ನಾನು ಈ ಥರ ವಾಶ್ ಮಾಡಿಬಿಟ್ಟು ಎಲ್ಲ ಕ್ಲೀನಾಗಿ ಎತ್ತಿಟ್ಕೊಂಡಿದ್ದೀನಿ. ಇದು ತುಂಬಾ ಒಳ್ಳೆಯದು, ನೀವು ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈಗ ನಾನು ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ನೋಡಿ, ಸೊಪ್ಪು ಇಷ್ಟು ನಾನು ತೆಗೆದಿಟ್ಕೊಂಡಿದ್ದೀನಿ, ಒಂದು ಇಡೀ ಅಷ್ಟಿದೆ ಎಲ್ಲ ಸೇರಿ. ಹಾಗೆ ಅದಕ್ಕೆ ಮುಖ್ಯವಾಗಿರುವಂಥದ್ದು ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು, ಹಾಗಿದ್ದರೆ ಟೇಸ್ಟ್ ಬರುತ್ತೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕಡಲೆಬೇಳೆ. ಕಡಲೆಬೇಳೆ ಮುಖ್ಯವಾದಂಥ ಪದಾರ್ಥ. ಕಡಲೆಬೇಳೆ ಇಲ್ಲಾಂದರೆ ನಿಮಗೆ ಕಡಲೆಬೇಳೆ ಅವೈಲೇಬಲ್ ಇಲ್ಲಾಂದರೆ ಹೆಸರುಬೇಳೆ ಆದರೂ ಹಾಕ್ಕೋಬೋದು, ಉದ್ದಿನಬೇಳೆ ಆದರೂ ಹಾಕ್ಕೋಬೋದು. ಕಾಯಿ ಮಾತ್ರ, ಕಾಯಿ ಈ ಎರಡು ಮಾತ್ರ ಮುಖ್ಯವಾದಂಥ ಪದಾರ್ಥಗಳು. ಹಾಗೆ ಈಗ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಾಗಲೇ ಗ್ಯಾಸಿನ ಮೇಲೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಈಗ ಗ್ಯಾಸ್ ಹಚ್ಕೋಬೇಕು. ಈಗ ಗ್ಯಾಸ್ ಹಚ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆದ ತಕ್ಷಣವೇ ಇನ್ನು ಮಾಡೋದೇ ಪಲ್ಯ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಮತ್ತು ಅನ್ನ ಏನೋ ಸೈಡಲ್ಲಿ ನಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಮಾಡೋದೂ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಒಂದು ಸ್ವಲ್ಪ ಕಂದು ಬಣ್ಣ ಬಂದ ತಕ್ಷಣ ನಾನು ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಕಲರ್ ಬಂದಿದೆ. ಈಗ ನಾನು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಈಗ ಗೋಲ್ಡನ್ ಫ್ರೈ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ನೋಡಿ, ಈ ಥರ ಫ್ರೈ ಆಗಿದೆ. ಈಗ ಸೊಪ್ಪು ಹಾಕ್ಕೊಳ್ತೀನಿ. ಇದು ಆಕರಿಕೆ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತೀನಿ. ನೋಡಿ, ಎಲ್ಲ ಕಲಸಿದ ಮೇಲೆ ಇಷ್ಟಾಗಿದೆ ಸೊಪ್ಪು.
ಅಂತ ನೀರೆಲ್ಲ ಬಿಡ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆ, ನೀರೆಲ್ಲ ಬಿಟ್ಕೊಳ್ತಾ ಇದೆ. ನೀರೆಲ್ಲ ಡ್ರೈ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಈಗ ಈ ಥರ ಆಗಿದೆ. ಈ ಥರ ಎಲ್ಲ ನೋಡಿ, ಈಗ ಎಣ್ಣೆ ಬಿಟ್ಕೊಳ್ತಾ ಇದೆ. ಈ ಟೈಮಲ್ಲಿ ನಾನು ತೆಂಗಿನಕಾಯಿ ಹಾಕ್ಕೊಳ್ತೀನಿ. ತೆಂಗಿನಕಾಯಿ ಭಾಳ ಹಾಕ್ಕೊಂಡಂಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಂಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆದರೆ ರೆಡಿ ಆಗುತ್ತೆ. ಇಷ್ಟೇ ನೋಡಿ, ಆಗಿದೆ. ಈಗ ಪಲ್ಯ ರೆಡಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇಷ್ಟೇ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕೈಕಾಲು ನೋವು, ಇವೆಲ್ಲ ನೋವುಗಳಿಗೆ, ಹಾಗೆ ಶುಗರು BP ಇರೋರಿಗೆ ತುಂಬಾ ಕಂಟ್ರೋಲಿಗೆ ಬರುತ್ತೆ ಇದನ್ನು ಉಪಯೋಗಿಸಿದರೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಈಗ ನಾವು ರಾಗಿ ರೊಟ್ಟಿ ಜೊತೆಗೆ ತಿಂತೀವಿ. ಇದು ರಾಗಿ ರೊಟ್ಟಿ ಹಾಗೆ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಸೈಡ್ ಡಿಶ್ಟಾಗಿ, ಮುದ್ದೆಗೂ ತುಂಬಾ ಒಳ್ಳೆ ಫುಡ್ಡು, ಒಳ್ಳೆ ಹೆಲ್ದಿಯಾದಂಥ ಸೊಪ್ಪು. ತುಂಬಾ ಚೆನ್ನಾಗಿ ನೋಡಿ ಚೆನ್ನಾಗಿದೆ. ಎಣ್ಣೆ ನಾನು ಭಾಳ ಹಾಕ್ಬಿಟ್ಟೆ, ಸಾರಿ. ಎಣ್ಣೆ ಕಮ್ಮಿನೇ ಹಿಡಿಯೋದು, ನೋಡಿಕೊಂಡು ಹಾಕಿ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಏನೇ ತಪ್ಪು ಇದ್ದರೂ ಸರಿ ಇದ್ದರೂ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಇನ್ನು ಯಾವ ಥರ ವೀಡಿಯೋ ಬೇಕನ್ನೋದು ನನಗೆ ಕಮೆಂಟ್ ಮಾಡಿ. ನೀವು ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ವೀಡಿಯೋ ತುಂಬ ಜನ. ನನಗೆ ವಿಡಿಯೋ ಇಷ್ಟ ಆಗಿದೆಯೋ ಇಲ್ಲ ಅಂತ ನನಗೆ ಒಂದು ಲೈಕ್ ಮಾಡಿ. ಇನ್ನು ನಾನು ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೂ ನನಗೆ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ.